ಸರ್, ಹಳ್ಳಿಗಳ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಹಳ್ಳಿಗಳು ಸುಮ್ಮನೆ ಇವರು ಸ್ಟೆಂಟ್ಗೋಸ್ಕರ ರಾಜಕೀಯೋಸ್ಕರ ನಮ್ಮ ಹಳ್ಳಿಗಳನ್ನ ಬಳಸ್ಕೊತಾರೆ ಹೊರತು ರೈತರನ್ನ ಮಾತ್ರ ಮೇಲೆ ಎತ್ತಲ್ಲ, ಹಳ್ಳಿಗಳನ್ನ ಅಭಿವೃದ್ಧಿ ಪಡಿಸಲ್ಲ. ನಾವೇನು ನಮ್ಮಪ್ಪ ಎಷ್ಟು 10 ರೂಪಾಯಿ ಕಾಯಿ ಇತ್ತು, ಇವಾಗಲೂ 10 ರೂಪಾಯಿ ಕಾಯಿ. ಮಣಿಪುರದಲ್ಲಿ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿಸಿದ್ರು, ಚಿಕ್ಕ ರಾಜ್ಯ, ಅದನ್ನ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ಇವತ್ತು ತೇಜಸ್ವಿ ಸೂರ್ಯಮ್ಮನ ಹೇಳ್ತಾರೆ, ಈಗ ಬಂದ್ಬಿಟ್ರೆ ನಾವೆಲ್ಲ ಮೇಕೆದಾಟು ಯೋಜನೆ, ನರ್ಮದಾ ಯೋಜನೆ
ಸಮಾರಂಭ ಅಂತ ಬಿಟ್ಟು ಒಬ್ಬೊಬ್ರು ಕಾರ್ಯಕರ್ತರಿಗೆ ಇಷ್ಟು ದುಡ್ಡು ಅಂತ ಕೊಟ್ಬಿಟ್ಟೆ ಕರ್ಕೊಂಡು ಹೋಗ್ತಾರೆ
ಅಲ್ವಾ ಮೇಡಮ್? ಏನ್ ಚಂದ ಮೇಡಮ್, ಇದೆಲ್ಲ ರಾಜಕಾರಣಿಗಳು ಮಾಡೋ ಮಾತಾ? ನೀವು ಇನ್ಯಾರು ಪೊಲಿಟಿಷಿಯನ್ ಮಾತು ಕೇಳ್ಬಿಡಿ, ನೀವು ನಮ್ಗೂ ನಿಮ್ಗೂ ಆಗ್ ಬರಲ್ಲ, ನಾವು ಕೋರ್ಟ್ಗೆ ಹೋಗೋಣ ಬಿಡಿ. ಹೌದು,
ಬಟ್ ಏನಕ್ಕೆ ಈ ಮಾತು ಇತ್ತೀಚೆಗೆ ಸುಳ್ಳಾಗ್ತಾ ಇದೆ? ನಿಮ್ ಪ್ರಕಾರ ಈ ಲೋಕಸಭಾ ಚುನಾವಣೆ ಏನಾದ್ರೂ ಚೇಂಜಸ್ ತರ್ಬೋದಾ ಸರ್?
ತರ್ಬೋದು ಮೇಡಮ್ ಅವರೇ. ಈ ರಾಜಕಾರಣಿಗಳ ಆಡೋ ಮಾತುಗಳಿಂದ ಈ ತರ ವ್ಯತ್ಯಾಸ ಆಗ್ತೈತೆ, ಆಯ್ತಾ? ಹಳ್ಳಿಗಳ ಅಭಿವೃದ್ಧಿ ಅವತ್ತಿನಿಂದ ಮಹಾತ್ಮ ಗಾಂಧಿನೇ ಹೇಳಿದ್ರು, ಹಳ್ಳಿ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆದಂಗೆ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತೊಂದು ದಿವಸ ರಾಜಕಾರಣಿಗಳು ಮೇಲ್ಪಟ್ಟರು ಹಳ್ಳಿಗಳು ಸುಮ್ಮನೆ ಇವರು ಸ್ಟೆಂಟ್ಗೋಸ್ಕರ ರಾಜಕೀಯೋಸ್ಕರ ನಮ್ಮ ಹಳ್ಳಿಗಳನ್ನ ಬಳಸ್ಕೊತಾರೆ ಹೊರತು ಯಾವುದು ವೈಮಾನಿಕ ರೈತರನ್ನ ಮಾತ್ರ ಮೇಲೆ ಎತ್ತಲ್ಲ, ಹಳ್ಳಿಗಳನ್ನ ಅಭಿವೃದ್ಧಿ ಪಡಿಸಲ್ಲ. ಇವರೇನು ಹೈಟೆಕ್ ಸಿಟಿ, ಕಾರ್ಪೊರೇಟರ್ಸು ಈ ಥರದಲ್ಲೇ ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದಾರೆ ಹೊರತು ಸೆಂಟ್ರಲ್ಲಿ ಆಗಲಿ ಸ್ಟೇಟ್ ಆಗಲಿ ನಾವು ಆ ಪಕ್ಷ ಈ ಪಕ್ಷ ಅಂತೇನಿಲ್ಲ. ಯಾರೇ ರಾಜಕಾರಣಿಗಳು ಬಂದ್ರು ಬರೀ ಮಾತಲ್ಲೇ ಆಡ್ಕೊಂಡು ಹೋಗ್ತಾ ಇದಾರೆ ಹೊರತು ಹಳ್ಳಿಗಳ ಅಭಿವೃದ್ಧಿ ಅಂತೂ ಇಲ್ಲ. ಅಷ್ಟಕ್ಕಷ್ಟೇ. ರೈತ ಇವತ್ತೆಲ್ಲ ಬಹಳ ಕಷ್ಟಪಡ್ತಾ ಇದ್ದಾನೆ, ಬೆಳೆಗಳಿಗೆ ಬೆಲೆ ಇಲ್ಲ, ಸ್ವಾಮಿನಾಥನ್ ವರದಿ ಜಾರಿಗೆ ತಂದಿಲ್ಲ. ರೈತರ ಅದೇ ದುಪ್ಪಟ್ಟು ಮಾಡ್ತೀನಿ ಅಂತಾರೆ, ಏನ್ ದುಪ್ಪಟ್ಟು ಮಾಡಿದಾರೋ ತರ್ಲಿ. ಹಂಗಾದ್ರೆ ಸ್ವಾಮಿನಾಥನ್ ವರದಿ ಜಾರಿಗೆ ತಂದ್ಬಿಟ್ರೆ ನಮ್ಗೆ ಇವ್ರೆ 2000 ಇವ್ರು ನಮ್ ಖಾತೆಗೆ ಹಾಕದೇ ಬೇಡ ನರೇಂದ್ರ ಮೋದಿ ಅವರು ಅಲ್ವಾ? ಯಾತಕ್ಕೆ ನೀವ್ ಯಾಕೆ ಕೊಡ್ತೀರಿ ದುಡ್ಡು ನಮ್ಗೆ? ನಾವು ಸಂಪಾದನೆ ಮಾಡೋ ಶಕ್ತಿ ನಮ್ಗೈತೆ, ನಮ್ಗೆ ಬದುಕಕ್ಕೆ ಯೋಗ್ಯತೆ ಮೇಲೆ ನೀವು ನಮ್ಗೆ ಬೆಳೆ ಕೊಡಿ. ಅದ್ ಬಿಟ್ಬಿಟ್ಟು ಕಾಲದಿಂದಲೂ ನಾವೇನು ನಮ್ಮಪ್ಪ ಎಷ್ಟು 10 ರೂಪಾಯಿ ಕಾಯಿ ಇತ್ತು, ಇವಾಗಲೂ 10 ರೂಪಾಯಿ ಕಾಯಿ. ಟನ್ಗೆ ಎಷ್ಟಿತ್ತು? 2000 ರೂಪಾಯಿ ಟನ್ಗಿತ್ತು, ಇದು ಅದೇ. ಸೊ ಆದ್ರೆ ನಿಮ್ಮ ಸಂಬಳಗಳೆಲ್ಲ ಯಾಕೆ ವರ್ಷ ವರ್ಷಕ್ಕೂ ಅಸೆಂಬ್ಲಿಲಿ ಮಾತ್ರ ನೀವು ರಾಜ್ಯಪಾಲರ ಹತ್ರ ಮಾತ್ರ ಶಿಫಾರಸು ಮಾಡ್ಕೊಂಡು ಅದು ಯಾರು ವಿರೋಧ ಮಾಡಿಕಿಲ್ಲ? ನಮ್ಮ ತೆರಿಗೆ ದುಡ್ಡಲ್ಲಿ ನಮ್ಮನ್ನ ಯಾಕೆ ನೀವು ಒಂದು ಮಾತು ಕೇಳಬಾರ್ದು? ನಮಗೆ ಕೊಡ್ಬೇಕು ಮಾತ್ರ ನೀವು ಅಸೆಂಬ್ಲಿ ಕರಿತೀರಿ, ಆ ಮೀಟಿಂಗ್ ಕರಿತೀರಿ, ಎಲ್ಲಾ ಮೀಟಿಂಗ್ ಕರಿತೀರಿ, ಅಲ್ಲಾಗ್ಬೇಕು ಚರ್ಚೆ ಆಗ್ಬೇಕು ಅಂತೀರಿ. ನಿಮ್ಮ ಸಂಬಳಗಳು ರೈಸ್ ಮಾತ್ರ ನೀವು ನೀವು ಮಾಡ್ಕೊಂಡು ನೀವು ಮಾಡ್ಕೋಬೋದಾ? ಯಾವ ಆಧಾರದ ಮೇಲೆ ಮಾಡ್ತೀರಿ? ಈಗ ನೋಡಿ, ಈಗ ಮಣಿಪುರದಲ್ಲಿ ಗಲಾಟೆ ಆಯ್ತು. ಕರೋನಾದಲ್ಲಿ ನರೇಂದ್ರ ಮೋದಿ ಅವರು ಪಾಪ, ನಾನು ಅವರು ಒಳ್ಳೆ ಮನುಷ್ಯ, ಆ ವ್ಯಕ್ತಿತ್ವಕ್ಕೆ ನಾನು ಏನು ಧಕ್ಕೆ ತರಲ್ಲ. ಬಟ್ ಕರೋನಾದಲ್ಲಿ ಒಂದ್ ದಿವಸ ಮೈಸೂರಿಗೆ ಬಂದವರು ಮೈಸೂರಿಗೆ ಆಗಲಿ ಇಡೀ karnataka ಬರಲಿಲ್ಲ. ಮಣಿಪುರದಲ್ಲಿ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿಸಿದ್ರು, ಚಿಕ್ಕ ರಾಜ್ಯ, ಅದನ್ನ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ, ಆಯ್ತಾ? ಇನ್ನು ಇವತ್ತು ನಿನ್ನೆ ಮೊನ್ನೆ ಎಲ್ಲ ನೀವು ನೋಡ್ತಾ ಇದ್ದೀರಿ, ಗೋವಾದಲ್ಲಿ ಕನ್ನಡಿಗರ ಮನೆಯೆಲ್ಲ ಧ್ವಂಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಇಲ್ಲ. ಯಾರು ಮಾಡ್ಬೇಕಂತ ಗೋವಾ ಅಂತ ಅಂದ್ರೆ ಇಡೀ ನಮ್ಮ ಒಂದು ಸೆಂಟ್ರಲ್ ಪ್ರಧಾನಿ ಅವರಾಗ್ಲಿ, ಅವ್ರ ಕ್ಯಾಬಿನೆಟ್ ಸಚಿವರು ಯಾರೇ ಆಗಿರ್ಲಿ, ಅದನ್ನ ಬರ್ಬೇಕು. ಇವತ್ತು ಸಿದ್ದರಾಮಯ್ಯರು ಅವ್ರಿಗೆ ರಕ್ಷಣೆ ಕೊಡಿ, ಅವ್ರಿಗೆ ನೀರ್ ಕೊಡಿ, ಅವ್ರಿಗೆ ಉಳ್ಕೊಳಕ್ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇನ್ನೂ ಏನೂ ಇಲ್ಲ. ಅದ್ರ ಬಗ್ಗೆ ನೀವೇ ಎಲ್ಲ ಎತ್ತಿಡಿಬೇಕು ಮೇಡಮ್ ಆ ವಿಚಾರದ ಬಗ್ಗೆ. ಯಾಕೆಂದ್ರೆ ನಾವು ಅಂಕಿಅಂಶ ಕೊಟ್ಟು ಮಾತಾಡಲ್ಲ, ನ್ಯಾಚುರಲ್ ಆಗಿ ಸ್ವಲ್ಪ ಏನ್ ನಮ್ಗೇನ್ ಗೊತ್ತಿರ್ತದೆ ನಾವು ಅದನ್ನ ಹೇಳ್ತೀವಿ. ಹಾ,
ಸೊ ಲಾಸ್ಟ್ ಸುಮಲತಾ ಅವ್ರು ನಿಂತಿದ್ರು mandya ಜಿಲ್ಲೆಯಲ್ಲಿ.
ಹೌದು.
ಸೊ ಅವರ ಏನು ಪ್ರಚಾರಕ್ಕೆ ಸ್ಟಾರ್ ಪ್ರಚಾರಕರು ಬಂದಿದ್ರು. ಸೊ ಅವರೊಂದು ಅಲೆಯಿಂದ ಸುಮಲತಾ ಅವರು ವಿನ್ ಆದ್ರು ಅಂತಾನು ಹೇಳ್ತಾರೆ.
ಬಂದಿದೆ ವಿನ್ನರ್. ಹೌದು.
ಆದ್ರೆ ಈ ಬಾರಿ ಸುಮಲತಾ ಅವರು ನಿಂತಿದ್ರೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಇಲ್ಲ ಮೇಡಮ್, ಈಗ ಅವರು ಮೊನ್ನೆ BJP ಸೇರ್ಪಡೆಗೊಂಡ್ರು, ನಿಮ್ಗೂ ಗೊತ್ತು ಅಲ್ಲ ಮೇಡಮ್ ಅವರ.
ಹೌದು ಹೌದು ಹೌದು.
ಅವರು 4,000 ಕೋಟಿ ಅನುದಾನ ತಂದ್ರಿ ಅಂದ್ರೆ ಸಭೆಯಲ್ಲಿ ಹೇಳಿದ್ರು ಮೇಡಮ್. ಅವ್ರ ಚರ್ಚೆಗೆ ಈಗ ನಿಮಗೆ ಬಂದಿದ್ರಿ ಕ್ಯಾತ್ನಳ್ಳಿ ಗ್ರಾಮ, ಒಂದ್ ಸ್ವಲ್ಪ ಇಲ್ಲಿ ನಾವು ಅವ್ರಿಗೆ, ಅವ್ರು ನಿಂತಿದ್ದಾಗ ಯಾವ ಪಕ್ಷನೂ ಇರ್ಲಿಲ್ಲ ಅವ್ರಿಗೆ. ರೈತ ಸಂಘ ಆಗ್ಬೋದು, congress ಆಗ್ಬೋದು, JDS ಆಗ್ಬೋದು, ಎಲ್ಲ ಸಪೋರ್ಟು ರೈತರು ವರ್ಗ ಎಲ್ಲ ಕೊಟ್ಟಿದೀವಿ. ಬಟ್ ಇವತ್ತು ಏಕಾಏಕಿ ನಾವು BJPಗೆ ಬಾಹ್ಯ ಬೆಂಬಲ ಅಂತ ಹೋಗಿ ಸೇರ್ಕೊಂಡವ್ರಲ್ಲ, ಅಲ್ಲಿಗೆ ನೀವು ಅವರು ಯಾವ ತರದಲ್ಲಿ ಅವ್ರೆ ಏನು ಅಂತ ತಿಳ್ಕೊಳ್ಳಿ. ನೀವೇ ಎಕ್ಸ್ಪೆಕ್ಟ್ ಮಾಡ್ಕೋಬೇಕು, ನೀವು ನಾವು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಲ್ಲ. ಎಲ್ಲಾ ಜನರನ್ನ ಸಪೋರ್ಟ್ ಮಾಡ್ಕೊಂಡು ಇವತ್ತು ದಿವಸ ನೀವು BJP ಬಾಹ್ಯ ಬೆಂಬಲ ಅಂತ ಅಂದ್ರೆ
ಇದೇ ಜನತೆ ಅವರಿಗೆ ವೋಟ್ ಮಾಡಿ ವಿನ್ ಮಾಡಿಸಿದ್ರು.
ಮಾಡಿಸಿದ್ರು. ಈಗ ನೀವು ಅವ್ರನ್ನೇ ಬೇಡ ಅಂತಂದ್ರೆ ಅಲ್ಲಿಗೆ ನೀವು ಎಷ್ಟು ವೀಕ್ ಆಗ್ತೀರಿ, ಸ್ಟ್ರಾಂಗ್ ಆಗ್ತೀರಿ ಮೇಡಮ್ ಅವರೇ. ಒಬ್ಬ ನಿಜವಾದ ಮನುಷ್ಯ ಅರ್ಥ ಮಾಡ್ಕೊಳ್ಳೋನು ನಿಮ್ ಕ್ಯಾಲಿಬರ್ ಏನು ಅಂತ ನಮ್ಗೆ ಗೊತ್ತು. ಈಗ 4,000 ನೀನ್ ಕೋಟಿ ತಂದಿದ್ರಿ ಅಂದ್ರಲ್ಲ, ಯಾವ್ದು ತಂದಿರಿ 4,000 ಕೋಟಿ? ನಾವೆಲ್ಲ ಹಿಂಗೆ ಇದ್ದೀವಿ, ಏನಿಲ್ಲ, ಒಂದು ಆಶ್ರಯ ಮನೆಗಳಿಲ್ಲ ನಿಮ್ಮ MP ಕಡೆಯಿಂದ.
ಹೌದು.
ಬಡವರು ಇನ್ನು ಬಡವರಾಗೆ ಇದ್ದಾರೆ. ಇವನ್ ಸೆಂಟ್ರಲ್ ಆಗ್ಬೋದು, MP ಆಗ್ಬೋದು. ಎಷ್ಟು ದಿವಸ ನೀವು ಕಾವೇರಿ ಗಲಾಟೆಯಲ್ಲಿ 26 ಜನ ಇದ್ರಿ, ಏನ್ ಮಾಡಿದ್ರಿ ಮೇಡಮ್ ಅವ್ರೆ? ಏನ್ ಮಾಡಿದ್ರಿ ನೀವು? ಯಾವ್ದಕ್ಕೆ ಉತ್ತರ ಕೊಟ್ಟಿದ್ರಿ? ಇವತ್ತು ತೇಜಸ್ವಿ ಸೂರ್ಯಮ್ಮನ ಹೇಳ್ತಾನೆ, ಈಗ ಬಂದ್ಬಿಟ್ರೆ ನಾವೆಲ್ಲ ಮೇಕೆದಾಟು ಯೋಜನೆ, ನರ್ಮದಾ ಯೋಜನೆ, ಮಹದಾಯಿ ಯೋಜನೆ ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಏನ್ ಮಾಡ್ತೀರಿ ನೀವು?
ಎಲೆಕ್ಷನ್ ಹತ್ರ ಬರುವಾಗ ಮಾತ್ರ ಈ ಯೋಜನೆಗಳು ಮಾತ್ರ ಆಗುವಾಗ
ಹತ್ರ ಬರುವಾಗ ಮಾತ್ರ ಈ ಮಾತಾಡ್ತೀರಿ. ಬೊಮ್ಮಾಯಿ ಇದ್ದಾಗ ಭದ್ರಾ ಮೇಲ್ದಂಡೆ ಯೋಜನೆಗೆ 3,500 ಕೋಟಿ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ರೆ ಸೆಂಟ್ರಲ್ ಅವ್ರು ಕೊಟ್ರ ಮೇಡಮ್ ರೇ?
ಇಲ್ಲ.
ಯಾಕೆ ಮಾಡಿದಿರಿ ನೀವು? ಈ ಗ್ಯಾರಂಟಿ ಯೋಜನೆಗಳನ್ನ ಬಡವ್ರಿಗೆ ಹೆಂಗ ತಲುಪ್ತದೆ? ಸ್ವಲ್ಪ ಏನೋ ಮಾಡ್ಕೊಳ್ಳಿ ಬಿಡಿ. ರೈತರ ದುಡ್ಡು ನಮ್ ತೆರಿಗೆ ದುಡ್ಡಲ್ಲಿ ನಾವು ಕೊಡ್ತಾ ಇದ್ರೆ ನಿಮ್ಗೆ ಯಾಕೆ ಕೊಟ್ಟೇವ್ರಿ? ಈಗ ನೀವು ಮಾಡ್ತಾ ಇದ್ದೀರಿ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ಅದು ಯಾವ್ದು ಯಾವ್ದು ಮೇಡಮ್? ಅದ್ಯಾರ ದುಡ್ಡು ಮೇಡಮ್ ಅವ್ರ? ನೀವು ಸ್ವಂತ ಮೋದಿ ಮನೇಲಿ ದುಡ್ಡು ತಂದು ಮಾಡ್ತೀರಾ? ಮಾಡ್ಲಿ, ಜನಗಳಿಗೆ ಅನುಕೂಲ ಆಗೋ ರೀತಿಲಿ ಬಿಡಿ. ಕೆಲವೆಲ್ಲ ನಾವು ಒಪ್ಪಲ್ಲ, ಒಂದು ಒಪ್ಪುತ್ತೀವಿ ನಾವು ಅಷ್ಟೇ. ಗ್ಯಾರಂಟಿ ಇಲ್ವೇ, ಮನುಷ್ಯನ ಸ್ವಾಭಿಮಾನ ಇರ್ಬೇಕು. ಹೌದೌದು, ನಾವು ಒಂದು ಒಪ್ತೀವಿ. ಬೇಕಾದ್ರೆ ಗೃಹಲಕ್ಷ್ಮಿಯರಿಗೆ 2,000 ಕೊಟ್ರೆ ಓಕೆ ಮೇಡಮ್ ರೇ. ವಿದ್ಯುತ್ ಶಕ್ತಿ ಬಸ್ಸೊಂದು ಸ್ವಲ್ಪ ಸ್ಟೂಡೆಂಟ್ಸ್ಗೆಲ್ಲ ಅನನುಕೂಲ ಆಯ್ತಾ ಇದೆ, ಅದೊಂದು ಮಾಡಬಾರ್ದಾಗಿತ್ತು, ಅದೊಂದು ಮಾಡ್ಬಾರ್ದು. ಸ್ವಾಭಿಮಾನಿ ಮಾಡ್ಬೇಕು. ನೀವು ದುಡ್ಡು ನಮ್ಗೆ ಯಾಕೆ ಕೊಡ್ತೀರಿ 2,000-ನ? ನಾವೇ 2,000 ಕೊಡ್ತೀವಿ, ನನಗೆ 5,000 ರೂಪಾಯಿ ಕಬ್ಬನ್ ರೇಟ್ ಕೊಡಪ್ಪ ನೀನು, ನೀನ್ ದುಡ್ಡೇ ಬೇಡ ನನ್ಗೆ, ಯಾಕೆ ಕೊಡ್ತೀಯ? ಭತ್ತಕ್ಕೆ ರೇಟ್ ಇಲ್ಲ ಮೇಡಮ್ ರೇ, ಸೊಪ್ಪು ತರಕಾರಿಗಳಿಗೆ ರೇಟ್ ಇಲ್ಲ, ಎಲ್ಲ ಕಣ್ಣೀರ. ಬನ್ನಿ, ಇವತ್ತು ಮಂಗಳವಾರ ಸಂತೆ, ಅವ್ರ ಕಷ್ಟ ಕೇಳೋರಿಲ್ಲ, ಎಲ್ಲ ಬಿಸಿಲಿಗೆ ಹೊತ್ಕೆ ಬೋಡ್ತೈತೆ. ಆಮೇಲೆ ಕೋಲ್ಡ್ ಸ್ಟೋರೇಜ್ ಓಪನ್ ಆಗ್ಬೇಕು ಹೋಬ್ಳಿಗೆ, ತಲಾ 2 ಕೋಲ್ಡ್ ಸ್ಟೋರೇಜ್ ಓಪನ್ ಆಗ್ಬೇಕು.
ಇಲ್ಲಿ ಕೋಲ್ಡ್ ಸ್ಟೋರೇಜ್ ಇಲ್ವಾ
ಏನಿಲ್ಲ, ಈ ರೈತ ಬೆಳೆದಂತ ತರಕಾರಿಗಳನ್ನ ರೇಟ್ ಇಲ್ಲದೆ ಹೋದಾಗ ಅದ ಗ್ರಹಣೆ ಮಾಡಕ್ಕೆ ಕೋಲ್ಡ್ ಸ್ಟೋರೇಜ್ ಓಪನ್ ಮಾಡಬೇಕು ಹೋಬ್ಳಿಗೆ
ಅಲ್ಲ ಸರ್? ಈಗ ಕೋಲ್ಡ್ ಸ್ಟೋರೇಜ್ಗೆ ಸರ್ಕಾರದಿಂದನೇ ಎಷ್ಟೋ ಸಾಲ ಸೌಲಭ್ಯವಿದೆ, ಅದು 50% ಸಬ್ಸಿಡಿ ಸಾಲ ಇದೆ ಅಲ್ವಾ
ಅನುಮತಿ ಕೊಡ್ಬೇಕು. ಬನ್ನಿ, ನೋ ಸಬ್ಸಿಡಿ ಇದೆ, ಬಟ್ ಮಾಡ್ತಾರ ಯಾರು ಮೇಡಮ್ ಅದನ್ನ? ಅನುದಾನಕ್ಕೆ ತರಾರ ಯಾರು ಅದನ್ನ? ಎಲ್ಲಿ ಮಾಡಿದಾರೆ? ಹೋಬ್ಳಿಗೆ ಎರಡು ಬೇಕು, ಇಡೀ ರಾಜ್ಯದಲ್ಲಿ ಮಾಡ್ತೀನಿ ಅಂದ್ರೆ ದೊಡ್ಡ ದೊಡ್ಡ ಜಾಗಗಳು ಬೇಕು. ನೀವು ಕರೆ ಇದು ನೀವು ಅದನ್ನ ಪರ್ಚೇಸ್ ಮಾಡಿ.
ಪ್ಲಸ್ ಈಗ ಬೆಳೆದ ದಳ್ಳಾಳಿಗೂ ಸೇರ್ತಾರೆ.
ಹಾ, ದಳ್ಳಾಳಿಗೆ ಹೋಗಿ ಸೇರುತ್ತೆ. ಅದನ್ನ ನಿಲ್ಸಿ, ಇದನ್ನ ತಗೊಬನ್ನಿ ನೀವು, ಇದನ್ನ ಮಾಡಿ ನೀವು. ಅದನ್ನ ಬಿಟ್ಬಿಟ್ಟು ಈಗ ಕಾವೇರಿ ನೀರು ಎಷ್ಟು ಹೋರಾಟ ಈ KRS ಅಲ್ಲಿ ನಾವು ದರ್ಶನ್ ಪಟ್ಟಣದ ಜೊತೆ ಕೂತ್ಕೊಂಡು, ಶ್ರೀರಂಗಪಟ್ಟಣಕ್ಕೆ ಹಿತರಕ್ಷಣಾ ಸಮಿತಿಲಿ ಬಂದು ಕೂತ್ಕೊಂಡು, ನಿಮ್ಗೆ ಏನ್ ಸುಮ್ನೆ ನಾಟಕದ ಭರವಸೆ. ನೆನ್ನೆ ಪುಟ್ಟರಾಜು ಹೇಳೋರೆ ನಾವಿದ್ರೆ ಎಲ್ಲ ನೀರ್ ಬಿಡ್ಸಿದ್ದೋ ಮಾಡ್ಸಿದ್ವು. ಏನ್ ನಿಮ್ ಮಾತುಗಳ ಅರ್ಥ? ಯಾಕೆ ಕಿವಿಗೆ ಹೂ ಮಾಡ್ಕೊಂಡಿದ್ದಾರ ನೀವು? JDS ಬಂದು ಅಲ್ಲಿ ಹಿತರಕ್ಷಣಾ ಸಮಿತಿಲಿ ಕೂತ್ಕೊಂಡಾಗ ಬಂದು ಕುಂತ್ಕೊಂಡ್ರಿ, ಏನೋ ಜನಗಳು ಹೊಸಿ ಇದ್ ಮಾಡ್ತಾರಲ್ಲ ಅಂತ ಬಂದು ಸಪೋರ್ಟ್ ಮಾಡಿದ್ರಿ. ನೀವಾಗಿದ್ ನೀವೇನು ರೈತರ ಪರವಾಗಿ ಹೋಗ್ ಯಾರು ಮಾಡಿಲ್ಲ ಮಾಡ್ಯಾರ, ಮಾಡಿದ್ರೆ ರೈತರ ಹೊಸಿ ದಂಗೆ ಹೇಳ್ಬೇಕು. ಇನ್ ಈ ರಾಜಕಾರಣಿಗಳು ಮೇಡಮ್ರೆ, ಅವ್ರ ಮಕ್ಕಳು ಮರಿ ಅವರೆಲ್ಲ ಆಸ್ತಿ ಮಾಡ್ಕೊಂಡ್ ಕಾಲ ಕಳಿ. ನಿಮ್ಗೆಲ್ಲ ಇಷ್ಟ ಬೇಡ. ಯತ್ನಾಳು BJP candidate, ಯಡಿಯೂರಪ್ಪನ ಮಕ್ಕಳಿಗೆ ತಿಂಗಳಿಗೆ 2000 ಕೊಟ್ಟಿದ್ರೆ ನೀವು ಬೈಕಿಲ್ಲ ಅಂತಂದ್ರೆ ಏನು ಅರ್ಥ ಮಾಡಿದ್ರ? ಅವ್ರ ಮೇಲೆ ಯಾವ್ದಾರು CBI ಮಾಡಿದ್ರ, ED ಮಾಡಿದ್ರ, IT ಮಾಡಿದಿರಾ? ಯಾಕೆ ಬರೀ ಒಂದ್ ಪಕ್ಷದವ್ರಿಗೆ ಮಾಡ್ತೀರಿ, ಇನ್ನೊಂದ್ ಪಕ್ಷದವ್ರಿಗೆ ಮಾಡಲ್ಲ? ನಾನು ಒಂದು ಫಸ್ಟ್ ನಿಮ್ಗೆ ಹೇಳ್ತೀನಿ, ನಾವು ಯಾರು ಪಕ್ಷಪಾತ ಇಲ್ಲ, ನಾವು ನೀವು ಮಾಡ್ತಾರೋ ವರದಿಗಳನ್ನ ಆಧಾರದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ ಮೇಡಮ್ ಅವರೇ? ಕಾವೇರಿ ಗಲಾಟೆಲಿ 26 ಜನ ಸುಮ್ಮನೆ ಕೂತ್ಕೊಂಡಲ್ಲ, ಹೊಟ್ಟೆ ಉರಿಕಿಲ್ಲ. ಇವತ್ತೆಲ್ಲ ಬೆಂಗಳೂರಲ್ಲಿ ಹೆಣ್ಮಕ್ಳೆಲ್ಲ ಚೌರ್ಗೆ ತಗೊಂಡು ನಮ್ಗೆ ನೀರ್ ಕೊಡಿ, ನಮ್ಗೆ ನೀರ್ ಕೊಡಿ ಅಂತ ಹೇಳಿ ಪ್ರಚೋದನೆ ಮಾಡಿ ಕಳಿಸ್ತಿರಲ್ಲ, ಎಲ್ಲೋಗಿತ್ತು ನಿಮ್ ಬುದ್ಧಿ ಅವತ್ತು? ಯಾಕೆ ಮಾಡಕ್ಕಾಗಲ್ಲ
ಈಗ ಮೈತ್ರಿ ಸರ್ಕಾರ ಬೇರೆ ಬಂದಿದೆ. ಸೊ ಮೈತ್ರಿ ಸರ್ಕಾರದ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್ ಅವರೇ? ಮೈತ್ರಿ ಸರ್ ಅದೇ ಹೇಳಿದ್ನಲ್ಲ ಇದೆಲ್ಲ
ಕುಮಾರಸ್ವಾಮಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಪರ್ಸನಲ್ ನಾನು ಕೇಳ್ಕೊಳ್ಳೋದು, ಕುಮಾರಸ್ವಾಮಿ ಕೂಡ ರೈತ ಪರ ಅಂತಾನೆ ಹೇಳ್ತಾ ಇದ್ದಾರೆ.
ಮೇಡಮ್ ಅವರೇ.
ದೇವೇಗೌಡರ ಕಾಲದಿಂದನೂ ಸಮೇತ ಮಣ್ಣಿನ ಮಗ ಅಂತಾನೆ ಫೇಮಸ್ ಆಗಿರೋರು.
ಅವ್ರು ಇವಾಗೇನು ಈಗ ನಿನ್ನೆ ಮೊನ್ನೆ ಸ್ಟೇಟ್ಮೆಂಟ್ ನೋಡಿದ್ರ ನಿಮ್ಮ ಇದ್ರಲ್ಲೇ ಇರ್ಬೋದು ಪೇಪರಲ್ಲಿ, ಇವ್ರು ಬಂದ್ರೆ ಮೇಕೆದಾಟು ಯೋಜನೆ, ಕಾವೇರಿ ಯೋಜನೆ ನಾವು ತರ್ತೀವಿ, ನಾವು ಮಾಡೇ ಮಾಡ್ತೀವಿ. ಈಗ ನೀವೇ ಇದ್ರಲ್ಲಪ್ಪ, ನಿಮ್ಮ ಅಪ್ಪವ್ರು ಪ್ರಧಾನಿ ಆಗಿದ್ರು, ನೀನ್ CM ಆಗಿದ್ದೆ, ಯಾಕೆ ಅವಾಗ್ಲಿಂದ ಇವಾಗ ಮಾಡ್ಲಿಲ್ಲ? ಇವಾಗ ಯಾಕೆ ನೀನು ಆ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರಿ? ಮೊದ್ಲು ಯಾಕೆ ಮಾಡ್ಲಿಲ್ಲ? ನೀವು ಚುನಾವಣೆ ಬತ್ತು ಅಂತಂದ್ರೆ ಏನೇನಾರ ಇಟ್ಕೊಂಡ್ ಬರ್ತೀರಾ, ಚುನಾವಣೆ ಇಲ್ಲ ಅಂತಂದ್ರೆ ನಿಮ್ ಮನೇಲಿ ನಿಮ್ ಮಕ್ಳ ಜೊತೆ ನೀವು ಆಟ ಆಡ್ಕೊಂಡು ಕೂತ್ಕೋತೀರಾ ಅಲ್ಲ ಮೇಡಮ್ ಅವ್ರೆ? ಇವಾಗ ಯಾಕೆ ಆ ಯೋಜನೆ? ನಿಮ್ ತಂದೆ ನೀರಾವರಿ ತಜ್ಞರು ಅಂತೀರಿ, ಅವ್ರಿಗೆಲ್ಲ ಗೊತ್ತು ಅಂತೀರಿ, ಅವತ್ತೊಂದು ಯಾಕೆ ಮೇಕೆದಾಟು ಯೋಜನೆ ನೀವು ಪ್ರಸ್ತಾಪ ಮಾಡ್ಲಿಲ್ಲ? ಕಾವೇರಿ ನೀರಿನ ಬಗ್ಗೆ ಇವತ್ತೆಲ್ಲ ನಾವು ಅದನ್ನೆಲ್ಲ ಬಗೆಹರಿಸ್ಕೊಟ್ಬಿಡ್ತೀವಿ ಅಂದ್ರೆ ಸಾಧ್ಯನಾ? ಮೋದಿ ಇವ್ರನ್ನೆಲ್ಲ ಬಿಟ್ಕೊಡ್ತಾನ? ಮೋದಿ ಜೊತೆ 26 ಜನ ಮಾತೇ ಆಡೋದಿಲ್ವಂತಲ್ಲ ಮೇಡಮ್ ಅವರೇ, ಹೆಂಗೆ ಅರ್ಥ? ನೀವು ಇದ್ದೀರಿ ಮೇಡಮ್ ಅವರೇ, ನಾನು ಕಾಲ್ಪನಿಕವಾಗಿ ಇಲ್ಲ ಏನೋ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ಇದೆಲ್ಲ ನಿಮ್ಗೂ ಗೊತ್ತು.
ನಿಮ್ಮ ಪ್ರಶ್ನೆ, ನಿಮ್ಮ ಉತ್ತರಗಳನ್ನ ನೇರವಾಗಿ ಸರ್ಕಾರಕ್ಕೆ ತಲುಪಿಸೋ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಇವತ್ತೊಂದಿಷ್ಟ ಮಾಡ್ತೀವಿ, ಮಾಡಿ ಮಾಡಿ ಮೇಡಮ್ ಅವರೇ. ನಮ್ಗೆ ರೈತರಿಗೆ ಏನ್ ಗೊತ್ತಾ, ಅವರು ನಮ್ಗೆ ದುಡ್ಡು ಕೊಡೋದು ಬೇಡ. ಈವನ್ ಮೋದಿ ಆಲ್ಸೋ 2000 ರೂಪಾಯಿಗೆ ಹಾಕ್ಬಿಟ್ಟು ಏನ್ ನಾವು ಇಷ್ಟು ಮಾಡ್ತೇವೆ ಅನ್ನೋದೇ ಬೇಡ ನಮಗ್ ಬೇಡ. ನಾನು ಭತ್ತ ಬೆಳಿತೀನಿ, ನಾನು ಕಬ್ಬು ಬೆಳಿತೀನಿ, ನಾನು ಶ್ರಮಕ್ಕೆ ತಕ್ಕ ಫಲ ಕೊಡು. ಸ್ವಾಮಿನಾಥನ್ ವರದಿ ಜಾರಿ ತನ್ನಿ. ನೀವು ಇನ್ಯಾರು ಪೊಲಿಟಿಷಿಯನ್ ಮಾತು ಕೇಳ್ಬಿಡಿ, ನೀವು ತನ್ನಿ, ಖರ್ಚು ವೆಚ್ಚ ಎಲ್ಲ ವರದಿ ತರಬೇಕು, ಮಾಡ್ಬೇಕು ಮೇಡಮ್ ಅವರೇ.
ಸ್ವಾಮಿನಾಥನ್ ವರದಿ ಬಗ್ಗೆ ನಾವು ಸಪರೇಟ್ ಆಗಿ ಒಂದು ಸೆಗ್ಮೆಂಟೇ ಮಾಡ್ತೀವಿ ಖಂಡಿತವಾಗ್ಲೂ.
ಇವ್ರೆಲ್ಲ ಎಚ್ಚರಿಸ್ಬೇಕು ಅಂತ ಮಾಡ್ಬೇಕು. ಈಗ ಬಂದ್ಬಿಟ್ಟು ನೋಡಿ, ಈಗೆಲ್ಲ ದುಡ್ಡು ಕರ್ಸ್ಕೊಂಡು ಎಲ್ಲ ಯಾವ್ದಾರ ಒಂದು ಫಂಕ್ಷನ್ಗೆ ದುಡ್ಡು ಕರ್ಸ್ಕೊಂಡು ಕರ್ಕೊ ಹೋಗ್ತಾರೆ, ಕೊಡ್ಬಾರ್ದು. ಯಾಕೆ ಕೊಡ್ತೀರಾ?
ಹೌದು,
ನಿಮ್ಮಲ್ಲಿ ಪ್ರತಿಷ್ಠೆ ಇಲ್ವಾ? ನೀನ್ ಮಾಡಿರೋ ಕೆಲಸ ನಿನಗೆ ಓಟ್ ಕೊಡಲ್ವಾ?
ಈಗ ಸಭೆ ಸಮಾರಂಭ ಅಂತ ಬಿಡು, ಒಬ್ಬೊಬ್ರು ಕಾರ್ಯಕರ್ತರಿಗೆ ಇಷ್ಟು ದುಡ್ಡು ಅಂತ ಕೊಟ್ಬಿಟ್ಟೆ ಕರ್ಕೊಂಡು ಹೋಗ್ತಾರೆ.
ಹಾ ಅಲ್ವಾ ಮೇಡಮ್? ಏನ್ ಚಂದ ಮೇಡಮ್ ಇದೆಲ್ಲ ರಾಜಕಾರಣಿಗಳು ಮಾಡೋ ಮಾತಾ? ಇವತ್ತು ಹೇಳ್ತಾರೆ ಮಹಾತ್ಮ ಗಾಂಧಿ ಹುಟ್ಟು ಬಂದ್ರು ಅವ್ರು ಸೋಲ್ಸರಂತೆ ಅಂದ್ರೆ ಲೆಕ್ಕ ಹಾಕಳಿ ಜನಗಳು.
ಸರ್, ಜನರು ಯಾವಾಗ ಪ್ರಶ್ನೆ ಮಾಡೋ ಹಕ್ಕನ್ನ ಪಡೀತಾರೆ ಅವಾಗ ಸಮಾಜ ಸಾಧ್ಯ.
ಬಡಿ ಒಂದ್ಸಲಿ ಸೇಮ್ ಯಾರೋ ಒಬ್ರು ಹಿಂಗೆ ಫೋನ್ ಮಾಡಿ ನಿಮ್ಮ ಯಾವ್ದಕ್ಕೆ ಮಾಡ್ತೀರಿ, ಮೋದಿದೇನು ಏನಾರು ಇದ್ರೆ ಹೇಳಿ ಅಂತಂದ್ರು. ಇದೇ ತರ ಸ್ವಲ್ಪ ಕೆಲವೆಲ್ಲ ನಾವು ಹೇಳ್ದೋ,
ಸೊ ನೀವು ಹೇಳೋದ್ರಿಂದ ನಮ್ಗೆ ಸಮಸ್ಯೆಗಳು ಗೊತ್ತಾಗುತ್ತೆ.
ಅಲ್ವಾ ಮೇಡಮ್ ಅವರ?
ಅದ್ರ ಬಗ್ಗೆ ನಾವು ಖಂಡಿತವಾಗ್ಲೂ ನೀವು ಮುಂದಿನ ಬಾರಿ ಸ್ವಾಮಿನಾಥನ್ ವರದಿ ಬಗ್ಗೆ ಇದೇ ಮಾತನ್ನ ಹೇಳ್ತಾ ಇದೀನಿ, ಕಡಾಖಂಡಿತವಾಗಿ ನಾವು ವರದಿ ಮಾಡೇ ಮಾಡ್ತೀವಿ ಸರ್.
ನೀವು ಇಡೀ ರಾಜ್ಯದಲ್ಲಿ ಮೇಡಮ್ ಅವರೇ, ನೀವು ಹೇಳಿದ್ರಿ ಹಳ್ಳಿ ಅಂತ ಜಾಸ್ತಿ ಅಂತ, ಎಷ್ಟು ಹಳ್ಳಿನೇ ಜಾಸ್ತಿ ಹೌದಾ ಮೇಡಮ್ ಅವರೇ?
ಹೌದು.
ಕೊಡಿ ನೀರಾವರಿ ಯೋಜನೆ ಕೊಡಿ. ಕಾವೇರಿನ ಯಾಕೆ ಏನು ನಿಮ್ ನಿರ್ವಹಣಾ ಮಂಡಳಿನ ರದ್ದು ಮಾಡ್ಬೇಕು ಮೇಡಮ್ ಅವರೇ? ನಿರ್ವಹಣಾ ಮಂಡಳಿಲಿ ಯಾರಿಗೆ ಮೇಡಮ್ ಅವರೇ ಒಂದು ಕ್ಯೂಸೆಕ್ಸ್ ನೀರೆಷ್ಟು, ಒಂದ್ ಅಡಿಗೆ ನೀರೆಷ್ಟು, ಇದೆಲ್ಲ ಹೆಂಗ್ ಗೊತ್ತು ಮೇಡಮ್ ಅವರೇ? ಎಷ್ಟು ಸಲಿ ಹೋಗಿ ಅವ್ರಿಗೆ ಇಲ್ಲ ಇಷ್ಟು ಬಿಡ್ಬೇಕು, ಇಲ್ಲ ಇಷ್ಟು ಬಿಡ್, ಒಂದ್ ಸಲಿನಾರ ನಮ್ karnataka ನ್ಯಾಯ ಅನ್ನೋದು ಸಿಕ್ಕಿಲ್ವಲ್ಲ. ಇವರು ಹೇಳ್ತಾರೆ ಕೋರ್ಟಲ್ಲಿ ಒಬ್ಬ ಲಾಯರ್ಗೆ ಏನ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ರಂತೆ ಮೇಡಮ್ ಅವರೇ. ಯಾವ ತರ ವಾದ ಮಾಡ್ತೀರಿ? ಕಾವೇರಿ ನಿರ್ವಹಣಾ ಮಂಡಳಿ ರಚನೆ ಯಾಕೆ ಮಾಡಿದಿರಿ ನೀವು ನಮ್ಮ ದೇಶದಲ್ಲಿ? ಈಗ ನಮಗೂ ನಿಮ್ಗೂ ಆಗ್ ಬರಲ್ಲ, ನಾವು ಕೋರ್ಟ್ಗೆ ಹೋಗೋಣ ಬಿಡಿ, ಅವ್ರು ಏನಾರು ಒಂದು ಸಮಿತಿ ಕೊಟ್ಟು ತೀರ್ಮಾನ ಮಾಡಿ, ಈ ಡ್ಯಾಮಲ್ಲಿ ಎಷ್ಟದೆ ನೀರು, ಆ ಡ್ಯಾಮಲ್ಲಿ ಎಷ್ಟದೆ ನೀರು ಪರಿಶೀಲನೆ ಮಾಡಿ ಬಿಡಿ. ನೀರು ಇದ್ದೇವಾಗ್ಲೂ ಬಿಡಿ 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 ಅಂತ ಆದ್ರೆ ಏನ್ ಬಿಡ್ತಾರೆ ನೀರು? ನಿಮ್ಮಲ್ಲಿ ತಾಕತ್ತೇ ಇಲ್ವಲ್ಲ ಮೇಡಮ್ ಅವ್ರೆ. ಈ ಒಂದು ರಾಜ್ಯ ಆಗ್ಬೋದು, ಸೆಂಟ್ರಲ್ ಆಗ್ಬೋದು, ಮೋದಿಯವರಂತೂ ಇದಕ್ಕೆ ಆನ್ಸರೇ ಇಲ್ಲ. ಹೋಲಿ ಒಂದು ಮೀಟಿಂಗ್ ಕರೆದು ಇಬ್ಬರನ್ನು ಕೂರಿಸಿ ಏನಾರು ಒಂದು ಸಮಾಧಾನ ಮಾಡಿ. ಮಹದಾಯಿ ಮೇಡಮ್ ಅವರೇ, ನೀವೇ ನೋಡಿದ್ರಿ, ನಾವು ನಿಮ್ಗಿಂತ ಏನು ದೊಡ್ಡವರಲ್ಲ, ನಿಮ್ಗೆಲ್ಲ ಗೊತ್ತು ಮೇಡಮ್ ಅವರೇ, ಏನೋ ನಮ್ಮೊಂದು ಮಾತು ಕೇಳ್ತೀರಿ. ಮಹದಾಯಿ ಯೋಜನೆ ಎಷ್ಟು ಗಲಾಟೆ ಮಾಡಿದ್ರು, ರೈತರುಗಳೆಲ್ಲ ಎಷ್ಟು ಸಂಕಟ ಪಟ್ರು, ಅದೆಲ್ಲ ನಿಮ್ಗೆ ಗ್ಯಾಪ್ಕ ಬರಲ್ವಾ? ಎಸ್ ಬೊಮ್ಮಾಯಿ ಅಂತಾರೆ, ಅವ್ರೇನ್ ನಮ್ಮ ಸರ್ಕಾರ 5300 ಕೋಟಿ ಕೊಡ್ತೀನಿ ಅನ್ಬಿಟ್ಟು ಕೊಟ್ಟೇ ಇಲ್ಲ ಅವ್ರಿಗೆ. ಇವನ್ ಮನೇನೂ ಆ ಸ್ಟೇಟ್ಮೆಂಟ್ ಯಾರೋ ಒಂದು ಯೂಟ್ಯೂಬಲ್ಲಿ ಏನೋ ನೋಡಿದ್ದು ಮೇಡಮ್ ಅವರೇ. ನಾವೆಲ್ಲ ಇಷ್ಟೆಲ್ಲ ಮೋಸ ಆಯ್ತದ ಹೊರ್ತು ದೊಡ್ಡವ್ರಿಗೆ ಅನುಕೂಲ ಆಗ್ತದ ಹೊರ್ತು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ, ರೈತರಿಗೆ ಯಾವ್ದೇ ರೀತಿ ಅನುಕೂಲ ಇಲ್ಲ. ಈ ಎಲೆಕ್ಷನ್ ಮೇಡಮ್ ಅವರೇ, ಕಾಕಾತ ಅವರು ನಾನ್ ಮಾಡಿದ್ದೀನಿ ಅಂತಾರೆ, ಇವರು ನಾನ್ ಮಾಡಿದ್ದೀನಿ ಅಂತಾರೆ. ನಾನು ಹೇಳೋದು, ನಾನು ಇದನ್ನ ಅದ್ರ ಬಗ್ಗೆ ನಾನು ಏನು ಮಾತಾಡೋದ, ಯಾರು ನಮ್ಗೆ ಒಂದು ಸೂಕ್ತವಾಗಿ ಕಾಣ್ತಾರೆ ಅವ್ರಿಗೊಂದು ವೋಟ್ ಮಾಡ್ತೀವಿ madam.
Okay sir, thank you, thank you.
Okay.